ಆ ಥರದ್ದೆಲ್ಲ ನಾವು ಜಾಸ್ತಿ ಕೊಡ್ಸೋಕ್ಕೆ ಹೋಗಲ್ಲ. ಯಾಕಂತ ಅಂದರೆ ಅವರು ಆ ದೊಡ್ಡ ದೊಡ್ಡದು ನೋಡಿ ನೆಕ್ಸ್ಟ್ ಮುಂದೆ ಅವ್ರಿಗೆ.
Which one? That is potty set.
Hello, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ನಾವು ಒಂದು ಕಡೆ ಹೋಗಬೇಕು ಅಂತ ಸಂಜೆಯಿಂದ ಪ್ಲ್ಯಾನ್ ಮಾಡಿ ಅದು ಫೈನಲೈಸ್ ಆಗಿ ಇಲ್ಲಿಗೆ ರೀಚ್ ಆಗುವಾಗ 6:30 7 ಗಂಟೆ ಆಗಿತ್ತು. ನಾವು ಬಂದಿರೋದು DNCC ಮಾರ್ಕೆಟ್ಗೆ. ನನ್ನ ಹಳೇ ಒಂದು ವೀಡಿಯೋದಲ್ಲಿ ನಾನು DNCC ಮಾರ್ಕೆಟ್ಗೆ ಹೋಗಿರೋ ವೀಡಿಯೋ ಶೇರ್ ಮಾಡಿದ್ದೆ. ಬಟ್ ಇವಾಗ ಬಂದಿರೋದು ಇಲ್ಲೇ ಇನ್ನೊಂದು ಪೋರ್ಷನ್, ಅಂದರೆ ಮೇಲ್ಗಡೆ ಪೋರ್ಷನ್ಗೆ. ಅಲ್ಲಿ ಕೆಳಗಡೆ ನಮಗೆ ವೆಜಿಟೇಬಲ್ಸ್, ಗ್ರಾಸರೀಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಟಾಯ್ಸ್, ಕಾಸ್ಮೆಟಿಕ್ಸ್, ಕ್ಲಾತ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ನಾವು ಇವತ್ತು ಟಾಯ್ ಶಾಪಿಂಗ್ಗೆ ಅಂತ ಬಂದ್ವಿ. ನನ್ನ ಹಸ್ಬೆಂಡು ಫ್ರೆಂಡು ನಮ್ಮದೇ ಸೇಮ್ ಬಿಲ್ಡಿಂಗಲ್ಲಿರೋದು. ಅವರದ್ದು ಒಂದು ಚಿಕ್ಕ ಪಾಪು ಇದೆ. ಪಾಪುನ ನಾವು ನೋಡಬೇಕು ಅಂದ್ಕೊಳ್ತಾ ಇದ್ವಿ, ಬಟ್ ಒಂದ್ಸಲನೂ ಹೋಗಿಲ್ಲ, ಬಂದಾಗಿಂದ ಹೋಗೋಕ್ಕೆ ಆಗಿಲ್ಲ. ಏನಾದರೂ ತೊಗೊಂಡೋಗ್ಬೇಕಲ್ಲ, ಹಾಗೆ ಹೋಗೋದು ಸರಿಯಾಗಲ್ಲ ಅಂತ. ಆ್ಯಂಡ್ ತುಂಬ ಸರಿ ಹೊರಗಡೆ ಬಂದಾಗ ನಮಗೆ ಏನು ತೊಗೊಳೋದು, ನಾವು ತೊಗೊಳಕ್ಕೂ ನೆನಪೇ ಆಗ್ತಾಯಿಲ್ಲ ಇತ್ತು. ನಮ್ಮದೇ ಶಾಪಿಂಗ್ ಆಗ್ತಾಯಿತ್ತು. ಸೊ ನಂಗೆ ನೆನಪು ಹೋಗ್ತಾಯಿತ್ತು. ಸೊ ಈ ಸರಿ ಹೋಗಲೇಬೇಕು ಅಂದ್ಕೊಂಡು ಬಂದ್ವಿ. ಇಲ್ಲಿ ಬಟ್ಟೆ ಎಲ್ಲ ನೋಡಿದ್ವಿ, ಬಟ್ಟೆ ಅಷ್ಟು ಇಷ್ಟ ಆಗಿಲ್ಲ. ಆ್ಯಂಡ್ ದುಡ್ಡು ಕೊಡ್ಬೋದು, ಬಟ್ ನಂಗೆ ಪರ್ಸ್ನಲಿ ಟಾಯ್ಸ್ ಅಥವಾ ಕ್ಲಾತ್ ಏನಾದರೂ ಕೊಡಬೇಕು ಅಂತ ಇತ್ತು. ಸೊ ಒಂದು ಕಡೆ ಬಂದ್ವಿ, ಸಿಕ್ತು. ಅದೇನೋ sit to stand learning walker ಅಂತ ನೋಡೋದು ಚೆನ್ನಾಗಿತ್ತು, ಅದನ್ನೇ ತೊಗೊಳ್ತಾ ಇದ್ದೀವಿ ಇವಾಗ.
ಓ ಓಕೆ, ಅದಾರು ಮಾಡ್ತಾರೆ.
दिखा दे सब पार्ट আছে কিনা। Okay okay.
ಹಾಂ, ಕ್ವಾಲಿಟೀಸ್. ಹ್ಞೂ ಹ್ಞೂ ಯಾರಿಗದು? Which one? That is potty set. ಇದು ಮಾಡೋದು ಚಿಕ್ಕ ಮಕ್ಕಳು. ಏನೋ ಚಿಕ್ಕ ಮಕ್ಕಳು, ನೀನದು ನೋಡಲೇ ಇಲ್ಲಲ್ಲ. ಓ ಶಿವಂಶದು ಎಂತ ಹೇಳೋದು?
ಶಿವಾಂಶ್ ಅದನ್ನು ಯೂಸ್ ಮಾಡಿಲ್ಲ, ಹಾಗಾಗಿ ಅವನಿಗೆ ಅದು ಟಾಯ್ ಅನಿಸ್ತು.
ಪೊಟ್ಟಿ ಸೆಟ್ ಇಲ್ಲಿದೆ ನೋಡಿ.
ಸೊ ಕೇಳ್ದೆ ಅವನು, ನಾನು ಮತ್ತೆ ಹೇಳ್ದೆ ಅದು ಟಾಯ್ ಅಲ್ಲ ಅಂತ. ಅವನಿಗೆ ಒಂಥರ ಅನಿಸ್ತು, ಹೌದಾ ಅಂತ ಕೇಳ್ದ. ಇಲ್ಲಿ ನೋಡಿ ಟಾಯ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮಾಲ್ಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಚೆನ್ನಾಗಿ ಸಿಗುತ್ತೆ ರೀಸನೇಬಲಲ್ಲಿ. ಚೀಪ್ ಅಂತ ಏನಿಲ್ಲ, ಎಲ್ಲದಕ್ಕೂ ಕಾಸ್ಟ್ಲಿನೇ ಇದೆ. ಬಟ್ ಮಾಲೆಲ್ಲ ಕಂಪೇರ್ ಮಾಡಿದರೆ ಇಲ್ಲಿ ಕಡಿಮೆ ಆ್ಯಂಡ್ ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬರ್ತೀವಿ. ಮಕ್ಕಳು ಬಂದಾಗಿಂದ ಟಾಯ್ಸ್ ನೋಡ್ತಾಯಿದ್ರು, ಇದು ಚೆನ್ನಾಗಿದೆ ನೋಡಮ್ಮ, ಇದು ಚೆನ್ನಾಗಿದೆ ಅಂತ ನನಗೆ ತೋರಿಸ್ತಾ ಇದ್ದೆ. ಅಂದರೆ ಬೇಕು ಅಂತ ಹೇಳೋದು. ಊರಲ್ಲಿದ್ದಾಗಲೂ ಹಾಗೆ ಅವ್ರು ಕೇಳಿದ ತಕ್ಷಣ ಯಾವ ಟಾಯ್ನೂ ಕೊಡ್ತಾ ಇರಲಿಲ್ಲ ಇತ್ತು. ಕೊಡ್ಸೋಕ್ಕಾಗಲ್ಲ ಅಂತ ಅಲ್ಲ, ಅದಕ್ಕಿಂತ ಜಾಸ್ತಿ ಕೇಳಿದ ತಕ್ಷಣ ಕೊಟ್ಟರೆ ಅವ್ರಿಗೆ ಅಭ್ಯಾಸ ಆಗಿಬಿಡತ್ತೆ. ಅವರು ಕೇಳೋದೆಲ್ಲ ದೊಡ್ಡದೇ ಇರುತ್ತೆ, car, bike, remote car, remote bike, ಆ ಥರದ್ದೆಲ್ಲ ನಾವು ಜಾಸ್ತಿ ಕೊಡ್ಸೋಕ್ಕೆ ಹೋಗಲ್ಲ. ಯಾಕಂತ ಅಂದರೆ ಅವರು ಆ ದೊಡ್ಡ ದೊಡ್ಡದು ನೋಡಿ ನೆಕ್ಸ್ಟ್ ಮುಂದೆ ಅವ್ರಿಗೆ ಚಿಕ್ಕ ಚಿಕ್ಕದೆಲ್ಲ ಕಣ್ಣಿಗೆ ಹತ್ತಲ್ವಲ್ಲ ಅಂದ್ಬಿಟ್ಟು ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ವಿ. ಆ್ಯಂಡ್ ಊರಲ್ಲಿ ಬರ್ಡೇ ಅದು ಇದು ಅಂತ ಹೇಳಿ ಎಲ್ಲ ಗಿಫ್ಟು ಬಂದಿರೋದೇ ತುಂಬ ಇತ್ತು. ಸೊ ನಾನು ಕೆಲವೊಂದಕ್ಕೆಲ್ಲ ಸ್ಪೆಂಡ್ ಮಾಡಿದ್ದೀನಿ, ಮಾಡಿಲ್ಲ ಅಂತ ಅಲ್ಲ. ಬಟ್ ಯಾವಾಗಲೂ ಟಾಯ್ಸ್ ಅವ್ರ ಹತ್ರ ಏನಿದೆ ಅದೆಲ್ಲ ಜಾಸ್ತಿ 1000 ಒಳಗಡೆ ಇರೋದೇ ಎಲ್ಲ ಇರೋದು. ಇಲ್ಲಿ ಬಂದಮೇಲೆ 1000 2000 ಮೇಲೆ ಹೋಗಿದೆ ಟಾಯ್ಸ್ ಎಲ್ಲದಕ್ಕೂ, ತುಂಬ ಎಕ್ಸ್ಪೆನ್ಸಿವ್ ಇಲ್ಲಿ.
ಸೊ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬಂದಮೇಲೆ ಇಲ್ಲಿ ಟಾಯ್ಸ್ ಬೇಕಾಗತ್ತೆ ಮಕ್ಕಳಿಗೆ. ಯಾಕಂದರೆ ಔಟ್ಡೋರ್ ಆ್ಯಕ್ಟಿವಿಟೀಸ್ ಕಡಿಮೆ ಅಲ್ವ, ಒಳಗಡೆನೇ ಆಟ ಆಡ್ಕೊಬೇಕು, ಸ್ವಲ್ಪ ನಾವು ಸ್ಪೆಂಡ್ ಮಾಡಬೇಕಾಗತ್ತೆ. ಬಟ್ ಈ ಕಾರು, ಬೈಕು ಈ ಥರದ್ದೆಲ್ಲ ಆದಷ್ಟು ಅವಾಯ್ಡ್ ಮಾಡ್ತೀವಿ, ಕೊಡ್ಸೋದೇ ಇಲ್ಲ ಅಂತ ಇಲ್ಲ. ಬಟ್ ಅವ್ರು ಕೇಳಿದ ತಕ್ಷಣ ಅಂತೂ ಕೊಡ್ಸೋಕ್ಕೆ ಹೋಗಲ್ಲ. ಅವನಿಗೆ ಫಿಶಿಂಗಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆ. ಊರಲ್ಲೆಲ್ಲ ಈಗ ಫಿಶ್ ತೊಗೊಂಡು ಬರ್ತಾರಲ್ಲ, ಗಾಡಿಯಲ್ಲೆಲ್ಲ ಸೌಂಡ್ ಮಾಡಿಕೊಂಡು ಅವ್ರು ಬಂದ ತಕ್ಷಣ ಇವನು, ನಾವೇನಾದರೂ ಮನೆ ಹತ್ರ ಮೀನು ಮಾರಕ್ಕೆ ಬಂದಿದ್ದರೆ ನಾವು ತೊಗೊಳ್ಳುವಾಗ ಅವನು ಹತ್ರ ಬರೋನು, ಅವ್ರ ಹತ್ರ ಫಿಶ್ ಎಲ್ಲ ನೋಡೋನು, ಅದು ಫಿಶ್ ಒಳಗಡೆ ಐಸ್ ಇರುತ್ತಲ್ಲ ಅದನ್ನೆಲ್ಲ ಮುಟ್ಟೋಕ್ಕೆ ಹೋಗ್ತಾ ಇದ್ದ. ನಾನು ಬೈತಾ ಇದ್ದೆ, ಮುಟ್ಬೇಡ ಸ್ಮೆಲ್ ಬರುತ್ತೆ ಅಂತ. ಅವನಿಗೆ ಅದು ಮಾತ್ರ ಹೆಜ್ಗೆ ಇಲ್ಲ. ಬೇರೆ ಎಲ್ಲ ಸ್ವಲ್ಪ ಜಾಸ್ತಿ ಅವನಿಗೆ ಗಲೀಜೆಲ್ಲ ನೋಡಿದ್ರೆ ಚಪ್ಪಲ್ ಹಾಕ್ಕೊಳ್ದೆ ಎಲ್ಲೂ ಅಂದರೆ ಮನೆ ಒಳಗಡೆ ಒಂಚೂರು ಗಲೀಜಿದ್ರೂ ಒಂಥರ ಮಾಡ್ತಾನೆ. ಬಟ್ ಫಿಶ್ ಮುಟ್ಟೋಕೆ ಅವನಿಗೇನು ಇದಿಲ್ಲ, ಗಲೀಜು ಅನಿಸಲ್ಲ ಅವನಿಗೆ, ಮುಟ್ತಾನೆ ಆರಾಮ್ಸೆ. ಆ್ಯಂಡ್ ಇಷ್ಟ ಕೂಡ ಅವನಿಗೆ. ಮತ್ತು ಫಿಶಿಂಗೆಲ್ಲ ಮೀನು ಹಿಡಿಯೋದು ಏನಾದರೂ ವೀಡಿಯೋಸ್ ಎಲ್ಲ ತೋರಿಸಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅವನಿಗೆ. ಸೊ ಹಾಗಾಗಿ ಅವನಿಗೆ ಬೇಕಾಗಿರೋ ಥರನೇ ಎರಡು ಟಾಯ್ ತೊಗೊಂಡ್ವಿ. ಆ್ಯಂಡ್ ಇವಳಿಗೆ ಒಂದು ಏನು ನೋಡಿ ಈ ಥರದೊಂದು ಗೊಂಬೆ ತೊಗೊಂಡ್ವಿ. ಪಾಪ ಅವಳಿಗೆ ಸುಸ್ತಾಗಿತ್ತು, ತುಂಬ ಹೊತ್ತಾಗಿತ್ತು. ಅವಳು ಬೇರೆ ಹಠ ಹಠ ಮಾಡ್ತಾಯಿದ್ಲು, ಮನೆಗೆ ಹೋಗೋಣ ಅಮ್ಮ ಅಂತ. ಆ್ಯಂಡ್ ಇಬ್ಬರೂ ಕರ್ಕೊಂಡು ಮನೆಗೆ ಬಂದ್ವಿ.
ಓಹೋ, ಫಿಶಿಂಗಾ ಶಿವಾಂಶ್? ಫಿಶ್ ಹಿಡಿ, ಫಿಶ್ ಹಿಡ್ದು ಅಲ್ಲಿಗೆ ಹಾಕೋದದು?
ರೈಸ್ ಇದೆ.
ಯಾ, ಬಿದ್ದೋಯ್ತು. ಇನ್ನೊಂದು ಹಾಕೋ.
ಅಮ್ಮ, ನಮ್ಮ
ಆಗ್ತಾ ಇಲ್ಲ ನಂಗೆ. ಇದೆಂತ ಶಿವಾಂಶ್?
ಇದು ಹುಲ್ಲ.
ಹುಳ ಹಿಡ್ಕೊ. ಇನ್ನೊಂದು
ಇದು ಫಿಶ್.
ಬಿಡು. ಫಿಶ್ ಏನಾ? ಟಿಶ್ಯೂಮ್ ಬ್ಯಾಕಲ್ಲಿ ಈ ಥರ ಇದೆ.
ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ thanks.
ಕೊಡಮಲ್ಲಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿನೇ ನೋಡಿ, ಆಯಿತಾ? ಓಕೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Take care, bye.